ನಮಸ್ತೆ ವೀಕ್ಷಕರೇ, ಜಿ ಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ.
ಅದ್ದೂರಿಯಾಗಿ ಜರುಗಿದ ವೆಂಕಟಾಪುರ ಗ್ರಾಮದ ಹನುಮಾನ್ ದೇವರ ಕಾರ್ತಿಕೋತ್ಸವ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ವೆಂಕಟಾಪುರ ಗ್ರಾಮದ ಆರಾಧ್ಯ ದೇವನಾದ ಶ್ರೀ ಹನುಮಾನ್ ದೇವರ ಕಾರ್ತಿಕ್ ಉತ್ಸವ ದೀಪಾವಳಿ ಪಾಡ್ಯದಂದು ಸಾಯಂಕಾಲ ಎಂಟು ಗಂಟೆಗೆ ಹನುಮಾನ್ ದೇವರ ಪೂಜಾರಿಗಳಾದ ಗ್ರಾಮದ ದಳವಾಯಿ ಬಂಧುಗಳು ಹಾಗೂ ಗ್ರಾಮದ ಮುಖಂಡರು ಸೇರಿ ದೀಪ ಹಚ್ಚುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಸತತ ಮೂರು ತಿಂಗಳ ಹದಿನೈದು ದಿನಗಳವರೆಗೆ ನಡೆದು ಬಂದ ಕಾರ್ತಿಕೋತ್ಸವ ಭಾರತ ಹುಣ್ಣಿಮೆ ದಿನದಂದು ವೆಂಕಟಾಪುರ ಗ್ರಾಮದ ಸುತ್ತಮುತ್ತ ಆಗಮಿಸಿದ ಎಲ್ಲ ಭಕ್ತರು ಸೇರಿ ಸಾಯಂಕಾಲ ಅದ್ದೂರಿಯಾಗಿ ದೀಪ ಹಚ್ಚುವ ಮೂಲಕ ದೀಪೋತ್ಸವಕ್ಕೆ ತೆರೆ ಎಳೆದರು. ಗುರುವಾರ ಬೆಳಿಗ್ಗೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಭಕ್ತರು ಹನುಮಾನ್ ದೇವರ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯಲ್ಲಿ ಭಾಗಿಯಾಗಿ ದೇವರ ಪಲ್ಲಕ್ಕಿಯ ಮೇಲೆ ಬೆಂಡು, ಬತಾಸು, ಬಿಸ್ಕೆಟ್ ಕಾರಿಕ್ ಹಾರಿಸುವ ಮೂಲಕ ಕಾರ್ತಿಕೋತ್ಸವಕ್ಕೆ ಅದ್ದೂರಿ ತೆರೆ ಬಿದ್ದಿತು. ಈ ಗ್ರಾಮದಲ್ಲಿ ದೀಪಾವಳಿಯಿಂದ ಭಾರತ ಹುಣ್ಣಿಮೆಯವರೆಗೆ ಈ ಗ್ರಾಮದಲ್ಲಿ ಯಾವುದೇ ಹೊಸ ಬಟ್ಟೆ ಖರೀದಿಯಾಗಲಿ, ಚಪ್ಪಲಿ ಖರೀದಿಯಾಗಲಿ, ಮದುವೆಗಳಾಗಲಿ ಹಾಗೂ ಹೊಸ ಮನೆ ಕಟ್ಟೋದಾಗಲಿ ಅದೇ ರೀತಿ ಯಾವುದೇ ಹೊಸ ಕೆಲಸವನ್ನ ಮಾಡುವುದಿಲ್ಲ. ಯಾಕೆ ಅಂತ ಕೇಳಿದ್ರೆ ಆ ಗ್ರಾಮದ ಮುಖಂಡರು ಹೇಳ್ತಾ ಇರೋದು ಹೀಗೆ.
ನಮ್ಮ ಗಿರೀಶ್ ವೆಂಕಪ್ಪ ಹಳೂರು ಅವ್ರು ಹೇಳಿದಾಗ ಹಬ್ಬದ ಪಾಡ್ಯ ದಿನ ನಮ್ಮ ವೆಂಕಟಾಪುರ ಗ್ರಾಮದೊಳಗೆ ಕಾರ್ತಿಕೋತ್ಸವ ಪರಂಪರೆವಾಗಿ ಹಚ್ಕೋತ ಬರ್ತೀವಿ. ಅಲ್ಲಿಂದ ಬರ್ತಾ ಹುಣ್ಣಿಗೆನ ಕಂಪಲ್ಸರಿ ಹುಣ್ಣಿಮೆ ದಿನ ಕಾರ್ತಿಕ ಹತ್ತೈತಿ, ಮರುದಿನ ಪಲ್ಲಕ್ಕಿ ಸೇವೆ ಆಗುತ್ತೆ. ಈ ಮೂರುವರೆ ವರೆ ತಿಂಗಳೊಳಗೆ ಯಾರೂ ಒಂದು ಲಗ್ನ ನಿಮ್ಗೆ ಕಾರ್ಯ ಮಾಡಂಗಿಲ್ಲ, ಹೊಸ ಬಟ್ಟೆ ತಗೊಳಂಗಿಲ್ಲ, ಏನ ತಗೊಳ್ಳೋದಾಗಿದ್ರು ಭೂಮಿ ಖರೀದಿ ಮಾಡಂಗಿಲ್ಲ. ವಾಹನ ಸಹಿತ ವಾಹನ ಸಹಿತ ಖರೀದಿ ಮಾಡ್ಬೇಕಾಗಿತ್ತಂದ್ರೆ ಮ- ಮೊದಲ ಹಬ್ಬಕ್ಕಿಂತ ಮೊದಲ ಬುಕ್ ಮಾಡಿ ನಂತರ ಪಲ್ಲಕ್ಕಿ ಸೇವೆ ಆದ ನಂತರ ವಾಹನಗಳ ಸಹಿತ ನಾವು ಇಲ್ಲಿ ತಂದು ಹನುಮಂತ ಮಾರುತೇಶ್ವರ ಗುಡಿ ತಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅದನ್ನು.
ಹಿರಣ್ಯಕೇಶಿ ಕಾರ್ಖಾನೆ ಮೇಲೆ ಹಿಡಿತ ಸಾಧಿಸಿದ ಜೊಲ್ಲೆ. ಸ್ಥಳ ಸಂಕೇಶ್ವರ. ಪ್ರತಿಷ್ಠಿತ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕತ್ತಿ ಕುಟುಂಬದ ಹಿಡಿತದಿಂದ ಜಾರಿದ್ದು, ಇದೀಗ ಮಾಜಿ ಸಂಸದ ಅಣ್ಣಾ ಸಾಹೇಬ ಜೊಲ್ಲೆ ಅವರು ಅದರ ಮೇಲೆ ಹಿಡಿತ ಸಾಧಿಸಿದ್ದಾರೆ. ಸಹಕಾರಿ ಸಕ್ಕರೆ ಕಾರ್ಖಾನೆ ನಷ್ಟದಲ್ಲಿದೆ. ಲೀಸ್ ಮೇಲೆ ನೀಡಲು ಮುಂದಾಗಿದ್ದನ್ನು ಗಮನಿಸಿ ಬಹುತೇಕ ನಿರ್ದೇಶಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಣ್ಣಾ ಸಾಹೇಬ ಜೊಲ್ಲೆ ಅವರು ತಮ್ಮ ಬೀರೇಶ್ವರ ಬ್ಯಾಂಕ್ನಿಂದ ಆರ್ಥಿಕ ನೆರವು ನೀಡಿ ಸಹಕಾರಿ ಕ್ಷೇತ್ರದಲ್ಲೇ ಕಾರ್ಖಾನೆಯನ್ನ ಉಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಬಸವರಾಜ ಕಲ್ಲಟ್ಟಿ ಅಧ್ಯಕ್ಷರಾಗಿ ಮತ್ತು ಅಶೋಕ ಪಟ್ಟಣಶೆಟ್ಟಿ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾಗಿದ್ದಾರೆ. ಅಣ್ಣಾಸಾಹೇಬ ಜೊಲ್ಲೆ ಉಪಸ್ಥಿತಿಯಲ್ಲಿ ಕಾರ್ಖಾನೆಯಲ್ಲಿ ನಿರ್ದೇಶಕ ಮಂಡಳಿಯ ಸಭೆಯಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಮಾಜಿ ಸಂಸದ ಅಣ್ಣಾಸಾಹೇಬ ಜೊಲ್ಲೆ ಮಾತನಾಡಿ, ನಮ್ಮ ಸಂಸ್ಥೆಗಳನ್ನ ಪಾರದರ್ಶಕವಾಗಿ ಹೇಗೆ ನಡೆಸಿಕೊಂಡು ಬರ್ತಿವೆ, ಅದೇ ರೀತಿಯಲ್ಲಿ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನ ಎಲ್ಲರ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಸೋದಾಗಿ ಹೇಳಿದರು.
ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ.
ಮಾಡಲಾಗಿದೆ. ಇನ್ನು ಮುಂದಿನ ದಿನಮಾನದಲ್ಲಿ ಇದನ್ನು ಒಂದು ತಿಳ್ಕೊಂಡು ಪೂರ್ತಿಯಾಗಿ ಬದಲಾವಣೆ ಆಗ್ತೈತೆ ಅಂತಲ್ಲ. ಈಗಾಗಲೇ ಆರುನೂರ ಐವತ್ತೈದು ಕೋಟಿ ಸಾಲ ಇವತ್ತು ಪ್ರಾರಂಭ ಮಾಡಬೇಕಾದ್ರೆ ಅಕ್ಟೋಬರ್ ವರೆಗೆ ಮುನ್ನೂರು ಕೋಟಿ ಅಂತ ಈಗಾಗಲೇ ನಮ್ಮ ಅಧಿಕಾರಿ ವರ್ಗದವರು ಡಿಮಾಂಡ್ ಇಟ್ಟಿದ್ದಾರೆ. ಅಂದ್ರೆ ಎಷ್ಟು ದುಡ್ಡು ಬೇಕಂದ್ರೆ, ಆದ್ರೆ ಎಷ್ಟು ದುಡ್ಡು ಹಾಕಿದ್ರೆ ಕೂಡ ಎಲ್ಲೂ ಏನು ಏನು ಮುಚ್ಚಿ ಹೋಗುವುದಿಲ್ಲ. ಸಾಲ ಆಗಬಹುದು ಅಥವಾ ಮುಂದಿನ ದಿನಮಾನದಲ್ಲಿ ಕಡಿಬಹುದು ನಾವು ಸಾಲ. ಆದರೆ ರೈತರ ಕಬ್ಬನ್ನು ವ್ಯವಸ್ಥಿತವಾಗಿ ತಂದು ವ್ಯವಸ್ಥಿತವಾಗಿ ಹದಿನೈದು ದಿವಸ ಅವರಿಗೆ ಪೇಮೆಂಟ್ ಕೊಟ್ಟು, ಕಾರ್ಮಿಕ ಕಾರ್ಮಿಕರು ಕೂಡ ತಿಂಗಳ ಪೇಮೆಂಟ್ ಕೊಟ್ಟು ಒಂದು ಹತ್ತು ಹದಿನೈದು ವರ್ಷದಲ್ಲಿ ಇದು ವ್ಯವಸ್ಥಿತವಾಗಿ ಬರುವಂತ ಒಂದು ವ್ಯವಸ್ಥೆ ಆಗ್ಬೋದು ಅಂತ ಅನಿಸ್ತದ. ಅದಕ್ಕಿಂತ ಮುಂಚೆನೂ ಆಗ್ಬೋದು. ಆದ್ರೆ ಏನೋ ಒಂದು ಜಾದು ಮಾಡ್ತೇವಪ್ಪ ನಾವು, ಇದನ್ನ ಏನು ಮಾಡ್ತೇವೆ ಅಂತ ಅನ್ನೋದಲ್ಲ. ಯಾರಿಗೇ ಒಂದು ತೊಂದರೆ ಆಗದ, ಯಾರಿಗೇ ಒಂದು ತ್ರಾಸ ಆಗದ, ಇವತ್ತು ರೈತರಿಗೆ ಅನುಕೂಲ.
ಅಷ್ಟು ಒಳ್ಳೆಯ ರೀತಿಯಿಂದ ನಡೆಸ್ಕೊಡ್ಬೇಕಂತ ಬಂದೆವು. ನಮ್ನ ಎಷ್ಟು ದಿವ್ಸ ಮಟ್ಟ ಉಪಯೋಗ ಮಾಡ್ತೀರ ಅಷ್ಟು ನಾವು ಒಳ್ಳೆಯ ದಿವ್ಸ ನಮಗೂ ಬೇಡ ಅಂದ್ರೆ ನಾವು ನಮ್ಮ ನಮ್ಮ ಮನೆಗೆ ಹೋಗ್ಬಿಡ್ತೀವಿ.
ಸರ್, ಕಾರ್ಮಿಕರಿಗೆ ಮತ್ತು ರೈತರಿಗೆ ಏನ್ ಭರವಸೆ ಕೊಡ್ತೀರಿ ಸರ್ ಜೊಲ್ಲೆ ಗ್ರೂಪ್ ವತಿಯಿಂದ?
ಅಲ್ಲ, ಯಾವ ಪ್ರಕಾರ ನಮ್ಮ ಸಹಕಾರ ಸಂಸ್ಥೆಗಳು ನಾವು ಇಟ್ಕೊಂಡು ಹೊಂಟಿದ್ದೇವೆ ಆ ಪ್ರಕಾರವಾಗಿ ಇಲ್ಲಿಯೂ ಕೂಡ ರೈತರಿಗಿರ್ಬೋದು ಅಥವಾ ಕಾರ್ಮಿಕರಿರ್ಬೋದು ಸ್ಕೀಮ್ ಕೊಟ್ಟು ಅವ್ರ ಕಡೆಯಿಂದ ಕೆಲಸ ತಗೋಂಥ ನಮ್ಗೆ ಕುಶಲ ಇದು ಗೊತ್ತದ, ಅದು ಯಾವ ಪ್ರಕಾರ ಮಾಡ್ತಾರೆ ಅನ್ನೋದು. ಅದೇ ಹೇಳಿದ ಪ್ರಕಾರ ನಾವು ಒಂದು ಕೈಲಿ ಕೊಟ್ಟು ಒಂದು ಕೈಲಿ ತಗೋದನ್ನು ಕಲಿಬೇಕಾಗ್ತದೆ. ಆ ಪ್ರಕಾರವಾಗಿ ಒಳ್ಳೆಯ ರೀತಿಯಿಂದ ಅವ್ರಿಗೂ ಕೂಡ ನಡ್ಕೊಂಡು ಹೋಗ್ತೇವೆ.
साहेब, सत्ता म्हणजे कारखान्याची सत्ता कोणाकडे, म्हणजे आता म्हणायचं पत्ती गटाकडे आहे काय जोल्ले गटाकडे काय आहे?
ನಾ ಆಯ್ತು, ಡೈರೆಕ್ಟರ್ त्यांचंच आहे ना, आमचं कसं आमचं कुठं आहे?
नाही, डायरेक्टर तर जुनीच आहे सोडा, डायरेक्टर काय नवीन नाही, परंतु सत्ता कोणाची, सत्ता कोणाची जे
होय, मग त्यांचंच आहे म्हणायचे, सत्ता सगळ्यांचं म्हणायचं. आता
नाही, तसं कसं म्हणता येतं? तुम्ही आला म्हणजे.
ते तुम्ही म्हणा, आम्ही म्हणत नाही. परंतु ಐದತ್ತು ಐದತ್ತು ದಿವಸ ಫರಕ್ ಆಗಿದೆ, ಐದತ್ತು ದಿವಸ ಫರಕ್ ಆಗಿದೆ. ಇವತ್ತು ನಿಪ್ಪಾಣಿ ಇರ್ಬೋದು ಹತ್ತು ತಾರೀಕು ನಾವು ಡಿಕ್ಲೇರ್ ಮಾಡಿದ್ವಿ, ಹನ್ನೆರಡು ತಾರೀಕು ಮಟ್ಟ ಇಡ್ಬೋದು. ಚಿಕ್ಕೋಡಿ ಕೂಡ ಹದಿನೈದು ತಾರೀಕು ಮಟ್ಟ ಇಡ್ಬೋದು. ಎಲ್ಲವೂ ಕೂಡ ಇವತ್ತು ಇಡೀ ವಾತಾವರಣ ಇಷ್ಟು ಆಗಿದೆ ಅಂದ್ರೆ ಕಬ್ಬು ಇವತ್ತು ನಾವು ನೂರ ಐವತ್ತು ದಿವಸ ನಡೆಯುವಂಥ ಸಹಕಾರಿ ಕಾರ್ಖಾನೆ ಬರೀ ತೊಂಬತ್ತು ದಿವಸದಲ್ಲಿ ಬಂದಾಗ್ತಾ ಇದ್ದಾವೆ. ಇದೇನು ಒಂದರಿಂದ ಒಂದು ಫ್ಯಾಕ್ಟ್ರಿಗೆ ಸ್ವಲ್ಪ ಮಟ್ಟಿಗೆ ಇಲ್ಲಿ ಯಂತ್ರ ಅಥವಾ ಇವರು ಮ್ಯಾನೇಜ್ಮೆಂಟ್ದಲ್ಲಿ ಏನೋ ಸ್ವಲ್ಪ ಮೊನ್ನೆ ಲೀಸು ಅದು ಇದು ಆಗಿ ಸ್ವಲ್ಪ ಮಾಡಿ ಒಂದು ಐದಾರು ದಿವಸ ಕಮ್ಮಿ ಆಗಿರ್ಬೋದು ಇಷ್ಟ. ಆದ್ರೆ ಮುಂದಿನ ದಿನಮಾನದಲ್ಲಿ ಎಲ್ಲ ಮುಂದಿನ ವರ್ಷ ಕಬ್ಬು ಹೆಚ್ಚದ ಹೆಚ್ಚಿನ ದಿವಸ ನಡೆಯುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಹೊಸ ಶೇರ್ ಮಾಡ್ಕೊಳಕ್ ಏನಾದ್ರು ಅವಕಾಶ ಮಾಡ್ತೀರಾ ಸರ್?
ಹಾಂ.
ಹೊಸ ಶೇರ್.